Shivamogga Harsha ಹತ್ಯೆಯನ್ನ ಖಂಡಿಸಿ ರಾಜ್ಯದಾದ್ಯಂತ ಪ್ರತಿಭಟನೆ ನಡೀತಾ ಇದೆ. ಬೆಂಗಳೂರಿನ ಟೌನ್ ಹಾಲ್ ಬಳಿಯೂ ಭಜರಂಗದಳ ಪ್ರತಿಭಟನೆಯನ್ನ ಮಾಡ್ತಾ ಇದ್ದು, ಪ್ರತಿಭಟನೆ ಹಿನ್ನೆಲೆಯಲ್ಲಿ ಟೌನ್ ಹಾಲ್ ಬಳಿ ಬಿಗಿ ಬಂದೋಬಸ್ತ್ ಅನ್ನ ಕೈಗೊಳ್ಳಲಾಗಿದೆ. ಶಿವಮೊಗ್ಗದ ಹರ್ಷ ಹತ್ಯೆಯನ್ನ ಖಂಡಿಸಿ ಇವತ್ತು ರಾಜ್ಯದಾದ್ಯಂತ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಬೆಂಗಳೂರಿನ ಟೌನ್ ಹಾಲ್ ಬಳಿಯೂ ಬಜರಂಗದಳದಿಂದ ಪ್ರತಿಭಟನೆ ನಡೀತಾ ಇದ್ದು, ಪ್ರತಿಭಟನೆ ಹಿನ್ನೆಲೆಯಲ್ಲಿ ಟೌನ್ ಹಾಲ್ ಬಳಿ ಬಿಗಿ ಬಂದೋಬಸ್ತ್ ಅನ್ನ ಕೈಗೊಳ್ಳಲಾಗಿದೆ. ಆರ್ಎಸ್ಎಸ್, ವಿಶ್ವ ಹಿಂದೂ ಪರಿಷತ್, ಬಜರಂಗದಳ, ಶ್ರೀರಾಮ ಸೇನೆಯ ಕಾರ್ಯಕರ್ತರು ಭಾಗಿಯಾಗಿದ್ದಾರೆ. ಜನಜಾಗೃತಿ ಸಮಿತಿ ಸೇರಿದಂತೆ ಹಲವು ಸಂಘಟನೆಯ ಕಾರ್ಯಕರ್ತರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಕೆಎಸ್ಆರ್ಪಿ ತುಕಡಿ ಸೇರಿದಂತೆ 100ಕ್ಕೂ ಹೆಚ್ಚು ಪೊಲೀಸರನ್ನು ಇಲ್ಲಿ ನಿಯೋಜನೆ ಮಾಡಲಾಗಿದೆ. ಬಿಗಿ ಭದ್ರತೆಯನ್ನ ಕೈಗೊಳ್ಳಲಾಗಿದೆ. ಹರ್ಷ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಭಟನೆ ನಡೆಸಲಾಗ್ತಾ ಇದೆ. ಈ ಒಂದು ಪ್ರಕರಣವನ್ನ ವಿರೋಧಿಸಿ, ಖಂಡಿಸಿ ಇಡೀ ರಾಜ್ಯದಾದ್ಯಂತ ಈ ರೀತಿಯ ಪ್ರತಿಭಟನೆ ನಡೀತಾ ಇದ್ದು, ಬೆಂಗಳೂರಿನ ಟೌನ್ ಹಾಲ್ ಬಳಿಯೂ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. ಜನಜಾಗೃತಿ ಸಮಿತಿ ಸೇರಿದಂತೆ ಆರ್ಎಸ್ಎಸ್, ಬಜರಂಗದಳ, ಶ್ರೀರಾಮ ಸೇನೆಯ ಕಾರ್ಯಕರ್ತರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಹೆಚ್ಚಿನ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಕೆಎಸ್ಆರ್ಪಿ ತುಕಡಿ ಸೇರಿದಂತೆ ಹೆಚ್ಚಿನ ಪೊಲೀಸರನ್ನ ನಿಯೋಜನೆ ಮಾಡಿ ಬಿಗಿ ಭದ್ರತೆಯನ್ನ ಕೈಗೊಳ್ಳಲಾಗಿದೆ. ಸೊ ಒಂದ್ ಕಡೆ ಈಗಾಗಲೇ ಹರ್ಷ ಹತ್ಯೆ ಖಂಡಿಸಿ ಇಡೀ ರಾಜ್ಯದಾದ್ಯಂತ ಕೂಡ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. ಅದೇ ರೀತಿಯಾಗಿ ಬೆಂಗಳೂರಿನ ಟೌನ್ ಹಾಲ್ ಬಳಿಯೂ ಈಗ ಪ್ರತಿಭಟನೆ ಆರಂಭ ಆಗ್ತಾ ಇದೆ. ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಹಂಸ ಶ್ಯಾಮಲ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಹಂಸ, ಈಗ ಯಾರ್ಯಾರು ಭಾಗಿಯಾಗುವ ಸಾಧ್ಯತೆ ಇದೆ, ಹಾಗೇನೆ ಪೊಲೀಸ್ ಭದ್ರತೆನ ಯಾವ ರೀತಿಯಾಗಿ ಅಲ್ಲಿ ನಿಯೋಜನೆ ಮಾಡಲಾಗಿದೆ?
ಹೌದು ನಮಿತಾ, ಇವತ್ತು ಒಂದು ಹಿಂದೂ ಪರ ಸಂಘಟನೆಗಳಿಂದ ತಮ್ಮ ಒಂದು ಶಕ್ತಿ ಪ್ರದರ್ಶನ ಮಾಡ್ಕೊಳ್ಳೋದಕ್ಕೆ ಮುಂದಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಇವತ್ತು ಸಂಜೆ 5:30ಗೆ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಇಲ್ಲಿ ಹಿಂದೂ ಪರ ಸಂಘಟನೆಗಳಿಂದ ಅಂದ್ರೆ ಬಜರಂಗ ದಳ, ಶ್ರೀರಾಮ ಸೇನೆಯ ಎಲ್ಲಾ ಕಾರ್ಯಕರ್ತರು, ಇದನ್ನು ಸೇರಿದಂತೆ ಎಲ್ಲಾ ಕಾರ್ಯಕರ್ತರು ಕೂಡ ಇಲ್ಲಿ ಒಂದು ಪ್ರತಿಭಟನೆ ಮಾಡೋದಕ್ಕೆ ಮುಂದಾಗಿರುವಂತದ್ದು. ಈಗಾಗ್ಲೇ ಏನು ಮಧ್ಯಾಹ್ನದಿಂದಲೇ ಇಲ್ಲಿ ಆ ಪೊಲೀಸನ್ನ ನಿಯೋಜನೆ ಮಾಡಲಾಗಿದೆ. 300ಕ್ಕೂ ಹೆಚ್ಚು ಪೊಲೀಸರು ಹಾಗೂ 3ರಿಂದ 4 KSRP ತುಕಡಿಗಳನ್ನ ಇಲ್ಲಿ ನಿಯೋಜನೆ ಮಾಡಿರುವಂತದ್ದು. ಯಾಕಂದ್ರೆ ಯಾವುದೇ ಅಹಿತಕರ ಘಟನೆಗಳಾಗಬಾರ್ದು. ಈಗಿರುವಂತಹ ಅಂದ್ರೆ Harshaನ ಹತ್ಯೆ ಅಲ್ಲದೆ ಬೇರೆ ಬೇರೆ ಇಶ್ಯೂಗಳು ಕೂಡ ತುಂಬಾನೇ ಆಗ್ತಿದೆ. ಸೊ ಹೀಗಾಗಿ ಮುನ್ನೆಚ್ಚರಿಕೆ ಕ್ರಮವಾಗಿ ಇಷ್ಟೊಂದು ಪೊಲೀಸರನ್ನ ಇಲ್ಲಿ ಟೌನ್ ಹಾಲ್ ಬಳಿ ನಿಯೋಜನೆ ಮಾಡಿರುವಂತದ್ದು. ಇದನ್ನು ಹೊರತುಪಡಿಸಿ ಮಫ್ತಿಯಲ್ಲೂ ಕೂಡ 100ಕ್ಕೂ ಹೆಚ್ಚು ಪೊಲೀಸರನ್ನ ಇಲ್ಲಿ ಒಂದು ಇರಿಸಿರುವಂತದ್ದು. ಈಗಾಗ್ಲೇನೆ ಕೂಡ ಎಲ್ರಿಗೂ ಒಂದು ಎಲ್ಲೆಲ್ಲಿ ಇರಬೇಕು, ಯಾವೆಲ್ಲ ರೀತಿ ಕ್ರಮ ಕೈಗೊಳ್ಬೇಕು ಅಂತ ಈಗಾಗಲೇ ಲಿಸ್ಟಿಂಗ್ ಆಗ್ತಿರುವಂತದ್ದು. ಆ ಎಲ್ಲಾ ರೀತಿಯಾದಂತಹ ಯಾರ್ಯಾರು ಎಲ್ಲೆಲ್ಲಿ ಇರಬೇಕು ಅನ್ನುವಂತಹ ಒಂದು ಎಲ್ಲಾ ಒಂದು ಸ್ಥಳಗಳನ್ನ ನಿಯೋಜನೆ ಮಾಡಿ ಹೋಗ್ತಿರುವಂತದ್ದು. ಕೆಲವೇ ಹೊತ್ತಿನಲ್ಲಿ ಇನ್ನೂ ಕಾರ್ಯಕರ್ತರು ಬರುವಂತವರಿದ್ದಾರೆ. ಸೊ ಒಬ್ಬೊಬ್ಬರಾಗಿಯೇ ಇಲ್ಲಿ ಟೌನ್ ಹಾಲ್ ಬಳಿ ಬರ್ತಿರುವಂತದ್ದು. ಸೊ ಎಲ್ಲರೂ ಬಂದಂತಹ ನಂತರ ಇಲ್ಲಿ ಪ್ರತಿಭಟನೆ ಮಾಡೋದಕ್ಕೆ ಸುಮಾರು 2 ಗಂಟೆಗಳ ಕಾಲ ಮಾತ್ರ ಅವಕಾಶ ಇರೋದು. ಸೊ 5:30ರಿಂದ 7:30ವರೆಗೂ ಮಾತ್ರ ಇಲ್ಲಿ ಪ್ರತಿಭಟನೆಯನ್ನ ಮಾಡಬೇಕು. ಪ್ರತಿಭಟನೆ ಆದಂತಹ ಅಂದ್ರೆ ಟೈಮ್ ಮುಗ್ದಂತಹ ಸಂದರ್ಭದಲ್ಲಿ ಎಲ್ಲರೂ ಕೂಡ ಹೋಗ್ಬೇಕು. ಸೊ ಒಂದು ನಿಮಿಷ ಕೂಡ ಹೆಚ್ಚಾಗಿ ಇಲ್ಲಿ ಪ್ರತಿಭಟನೆ ಮಾಡೋದಕ್ಕೆ ಇಲ್ಲಿ ಅವಕಾಶವನ್ನ ಕೊಟ್ಟಿಲ್ಲ. ಹೀಗಾಗಿ ಪೊಲೀಸ್ ಪರ್ಮಿಷನ್ ಎಷ್ಟಿದೆಯೋ ಅಷ್ಟರ ಒಳಗಡೆ ಇವರ ಏನೇ ಹೋರಾಟ, ಪ್ರತಿಭಟನೆ, ಭಾಷಣಗಳಿದ್ರು ಕೂಡ ಮುಗಿಬೇಕು ಅಂತ ಈಗಾಗಲೇ ಸ್ಟ್ರಿಕ್ಟ್ ಆಗಿ ರೂಲ್ಸ್ ಅನ್ನ ಕೊಂಡ ಅಂದ್ರೆ ಅವ್ರಿಗೆ ಆದೇಶವನ್ನು ಕೂಡ ಮಾಡಲಾಗಿದೆ. ಸೊ ಹೀಗಾಗಿ ಇಲ್ಲಿ ಪೊಲೀಸರ ಸಂಖ್ಯೆ ಹೆಚ್ಚಾಗಿಯೇ ಇದೆ, ಯಾವುದೇ ಒಂದು ಅಹಿತಕರ ಘಟನೆ ಆಗ್ಬಾರ್ದಂತ. ಯಾಕಂದ್ರೆ ನೋಡ್ಬೋದು, ಈ ಹಿಂದೆ ಕೂಡ ಸುಮಾರು ಸರಿ ಈ ರೀತಿ ಒಂದು ಪ್ರತಿಭಟನೆಗಳನ್ನ ಮಾಡುವಂತಹ ಸಂದರ್ಭದಲ್ಲಿ ಕೆಲವೊಂದು ಗೊಂದಲಗಳಾಗಿ ಗಲಾಟೆಗಳಾಗಿರುವಂತಹದ್ದು ಕೂಡ ಆಗಿದೆ. ಸೊ ಈ ಬಾರಿ ಅಂತಹ ರಿಸ್ಕ್ ಅನ್ನ ತೆಗೆದುಕೊಳ್ಳೋದು ಬೇಡ ಅನ್ನುವಂತಹ ನಿಟ್ಟಿನಲ್ಲಿ ಇಲ್ಲಿ ಹೆಚ್ಚಾಗಿ ಪೊಲೀಸರನ್ನ ನಿಯೋಜನೆ ಮಾಡಿರುವಂತದ್ದು ನವಿತಾ.
ಓಕೆ ಹಂಸ, ಈಗ ಒಂದ್ ಕಡೆ ಪೀಕ್ ಟೈಮ್ ಕೂಡ ಹೌದು ಈ ಸಂದರ್ಭದಲ್ಲಿ ಅಂತ ಹೇಳಿ, ಸೊ ಏನಾದ್ರೂ ಪರ್ಯಾಯ ಮಾರ್ಗಗಳನ್ನ ಏನಾದ್ರೂ ಮಾಡ್ಲಾಗಿದೆ ಅಥವಾ ಅಲ್ಲಿ ಟ್ರಾಫಿಕ್ ಕಂಟ್ರೋಲ್ಗೆ ಯಾವ ರೀತಿಯ ವ್ಯವಸ್ಥೆಗಳನ್ನ ಮಾಡಲಾಗಿದೆ ಅಂತ?
ಪ್ರತ್ಯೇಕವಾಗಿ ಟ್ರಾಫಿಕ್ ಕಂಟ್ರೋಲ್ಗೂ ಕೂಡ ಪೊಲೀಸರನ್ನ, ಟ್ರಾಫಿಕ್ ಪೊಲೀಸರನ್ನ ನಿಯೋಜನೆ ಮಾಡಿರುವಂತದ್ದು. ಈಗಾಗ್ಲೇನೆ ಪೀಕ್ ಅವರ್ಸ್ ಅಂತ ಹೇಳಿದ್ವಿ, ಇಲ್ಲಿ ಹೆಚ್ಚಾಗಿ ಟ್ರಾಫಿಕ್ ಜಾಮ್ ಆಗುತ್ತೆ. ಹೀಗಾಗಿ ಒಂದಷ್ಟು ಈ ಒಂದು ಸರೌಂಡಿಂಗ್ ಅನ್ನ ಬಿಟ್ಟು, 100 ಮೀಟರ್ ಸರೌಂಡಿಂಗ್ ಅನ್ನ ಬಿಟ್ಟು ಬೇರೆ ಎಲ್ಲೂ ಕೂಡ ಈ ಒಂದು ಪ್ರತಿಭಟನೆ ಸ್ಪ್ರೆಡ್ ಆಗಬಾರ್ದು. ಸೊ ಬೇರೆ ಪರ್ಯಾಯ ಒಂದು ವ್ಯವಸ್ಥೆನ ಮಾಡೋದಕ್ಕೆ ಇಲ್ಲಿ ಬೇರೆ ವೇ ಇಲ್ಲ. ಹೀಗಾಗಿ ಇದೇ ಒಂದು ರಸ್ತೆಯಲ್ಲಿ ಯಾವುದೇ ಮತ್ತಷ್ಟು ಟ್ರಾಫಿಕ್ ಜಾಮ್ ಆಗ್ಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಇದೇ ರಸ್ತೆಯಲ್ಲಿ ಒಂದು ಟ್ರಾಫಿಕ್ ಪೊಲೀಸರನ್ನ ನಿಯೋಜನೆ ಮಾಡಿ ಇಂದಿಷ್ಟೇ ಒಂದು ಜಾಗದಲ್ಲಿ ಮಾಡಬೇಕು ಅಂತ ಹೇಳಿ ಆ ಎಲ್ಲ ಒಂದು ವಾಹನಗಳ ಸಂಚಾರಕ್ಕೆ ಅನುಕೂಲ ಮಾಡೋದಕ್ಕೂ ಕೂಡ ಈಗಾಗಲೇ ವ್ಯವಸ್ಥೆಯನ್ನ ಕಲ್ಪಿಸಿರುವಂತದ್ದು. ಸೊ ಇಲ್ಲಿ ಓಡಾಡುವಂತಹ ಜನರಿಗೆ ಸ್ವಲ್ಪ ಟ್ರಾಫಿಕ್ ಬಿಸಿ ತಟ್ಟೆ ತಟ್ಟುತ್ತೆ. ಆದ್ರೆ ನೋಡ್ಬೇಕು ಇದನ್ನ ಯಾವ ರೀತಿ ನಿಯಂತ್ರಣ ಮಾಡ್ತಾರೆ ಅಂತ. ಆದ್ರೆ ಸದ್ಯಕ್ಕೆ ನಮಗೆ ಇರುವಂತಹ ಮಾಹಿತಿ ಪ್ರಕಾರ ಯಾವುದೇ ಒಂದು ಪರ್ಯಾಯ ವ್ಯವಸ್ಥೆನ ಮಾಡಿಲ್ಲ Navita.
Okay, thank you Hamsa ಡೀಟೇಲ್ಸ್ಗೆ.